ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ಜ್ಯೋತಿ ಅಂತ.
ಜ್ಯೋತಿ. ಇನ್ನೊಂದು ಸ್ವಲ್ಪ ಹತ್ರಕ್ಕೆ, ಫುಲ್ ಹತ್ರಕ್ಕೆ ಅಲ್ಲ ಹಂಗೆ. ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ಜ್ಯೋತಿ ಅಂತ.
ಅಕ್ಕ ಎಲ್ಲಿ ಇದು ಹೋಟೆಲ್ ಇರೋದು? ಇದು
ಇದು ನಾವು ಬಸವನಗುಡಿ ಗೇಟು, ಊರೊಳಗೆ ದೊಡ್ಡಪುರ, ಗಿಲ್ಲಿಯವ್ರ ಗೇಟ್ ಹತ್ರ ಇರೋದು.
ಗಿಲ್ಲಿ ಅವ್ರ ಊರ್ ಗೇಟ್ ಹತ್ರ ಇರೋದು. ಇದು ನಿಮ್ದೇ ಹೋಟೆಲಾ?
ಹ್ಞೂ, ನಮ್ಮದೇ ಹೋಟೆಲ್.
ಯಾವ್ದಿದು? ಗೋಬಿ ಪಾನಿಪುರಿ ಕಾರ್ನರು.
ಹ್ಞೂ, ಕಾರ್ನರು.
ಈ ಗಿಲ್ಲಿ ಯಾವಾಗ ನಿಮ್ಮ ಹೋಟ್ಲ್ ಬಂದಿದ್ದಾರಾ?
ಬರ್ತೀರೆ.
ಯಾವಾಗ ಬಂದಿದ್ರು?
ಅಂದ್ರೆ biggboss ಹೋಗೋಕ್ಕೂ ಮೊದಲೇ, ಅಂದ್ರೆ ಚಿಕ್ಕದ್ರಲ್ಲಿದ್ದಾಗ ಎಲ್ಲ ಬಂತಿದ್ರು.
ಹೋಗ್ ಮುಂಚೆ. ಹಾ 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 ಕಟ್ಟೆಯಲ್ಲಿ ನೀರು ಮುಳುಗ್ತಿದ್ರು.
ಇಲ್ಲಿ ಕಟ್ಟಲೆಲ್ಲ ನೀರು ಮುಳುಗ್ತಿದ್ದು, ಕಟ್ಟೆಲ್ಲೆಲ್ಲ ನೀರು ಮುಳುಗ್ತಿದ್ದು. ಕಟ್ಟೆಲ್ಲಿ ನಾನು ಬೆಳಗೋಕ್ ಹೋದಾಗ ಬಿದ್ದ್ಬಿಟ್ಟಿದ್ದು, ನನ್ನ ಎತ್ತಿದ್ದು, ನಾನು ಬಿದ್ದ್ಬಿಟ್ಟಿದ್ದು.
ಯಾರು ಬಿದ್ದ್ಬಿಟ್ಟಿದಾರು? ನೀವು ಬಿದ್ದ್ಬಿಟ್ಟಿದ್ದೀರಾ? ಯಾವ ಪಾತ್ರೆ ತೊಳಿಕ್ ಹೋಗಿ?
ನಾ ಬಿದ್ದಾಗ ಅವ್ರು ಎತ್ತಿದ್ದು ನಮ್ಮನ್ನ ಚಿಕ್ಕದ್ರಲ್ಲಿ.
ಅಯ್ಯಯ್ಯೋ, ಅಲ್ಲ ನೋಡಕ್ಕೆ ಇಷ್ಟೊಂದು ಸಣಕ್ಲಾಗಿರೋರು ನಿಮ್ಮನ್ನ ಕಾಪಾಡ್ಬಿಟ್ಟಿದ್ನಾ? ಅಂದ್ರೆ ನೆನ್ಪು ಮಾಡ್ಕತ್ತೀರ ಅದನ್ನ.
ಅದನ್ನೇ ಬರ್ತೀವಿ.
ಅಂದ್ರೆ ನೀವು ಪಾತ್ರೆ ಬೆಳಗಕ್ಕೆ ಹೋಗಿ ಬಿದ್ದೋಗ್ಬಿಟ್ಟಿದ್ರಿ ಕೆಳಗಡೆ, ಕೆರೆ ಒಳಗಡೆ.
ಕೆರೆಗೆ.
ಅವಾಗ ಅವ್ನು ಈಜೋಡ್ದು ಎತ್ಕೊ ಬಂದಿದ್ದ.
ಎತ್ತಿರೋದು.
ನೋಡಿ ಇವತ್ತು ಎಷ್ಟೇ ಎಲ್ಲ ನೆನಪಾಗ್ತಿದೆ. ಅಂದ್ರೆ ಖುಷಿ ಆಗುತ್ತೆ, ಈ ಟೈಮಲ್ಲಿ ನೆನಪಾಗುತ್ತೆ.
ಖುಷಿ ಆಗುತ್ತೆ, ಖುಷಿ ಆಗುತ್ತೆ.
ನೀವು ಮಾತಾಡೋಕ್ಕಿಂತ ಒಂದ್ ರೀತಿ ಭಾವನಾತ್ಮಕವಾಗಿ ಒಂದ್ ರೀತಿ ಕಣ್ಣೀರ್ ತರ ಆಗ್ತಾ ಇದ್ದೀರಿ. ಮಾತಾಡಿ ಒಂದ್ ನಿಮಿಷ, ಒಳ್ಳೇದಾಗ್ ಬರ್ಲಿ.
ಒಳ್ಳೇದಾಗ್ ಬರ್ಲಿ, ಗಿಲ್ಲಿ ನಮ್ ಕಾಪಾಡಿ, ಖುಷಿ ಆಗ್ತಿದೆ.
ಅಂದ್ರೆ ನಿಮ್ಮನ್ನ ಕಾಪಾಡಿದೇನೆ ಒಂದ್ ಟೈಮಲ್ಲಿ, ಅದಕ್ಕೆ ಖುಷಿ ಆಗ್ತಿದೆ. ಈಗ ಗಿಲ್ಲಿದು ಒಂದು ಹಾಡು ಫುಲ್ ಫೇಮಸ್ ಆಗ್ಬಿಟ್ಟದೆ, ಅದು ನೀವೇ ಹೇಳ್ಕೊಟ್ಟಿದ್ರು ಅಂತ ಎಲ್ಲರೂ ಹೇಳ್ತಾರೆ, ಹೌದಾ?
ಹೌದು ಹೌದು.
ಅದ್ ಯಾವ ಹಾಡು ಹೇಳಿ ಸ್ವಲ್ಪ ಹತ್ರಕ್ಕೆ.
ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಕ್ಕೋ ಸೊಪ್ಪು, ನೀವಿಬ್ರು ಮಾಡೋದ್ ತಪ್ಪು. ಗಿಲ್ಲಿ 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 ಗಿಲ್ಲಿ, ನಮ್ಮೂರ್ ಹುಡ್ಗ ಮಂಡ್ಯದ ಗಂಟು ಗೆದ್ದು ಬಾ ಗಿಲ್ಲಿ.
ಯಾರಿಬ್ರು? ಗಿಲ್ಲಿ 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 ಕೆದ್ದು ಬಾ ಗಿಲ್ಲಿ. ಅಕ್ಕ ನೀವು ಅಂದ್ರೆ ಚಿಕ್ಕ ವಯಸ್ಸಿಂದ ನೋಡಿದೀರಾ, ನೀವು ಅದೇ ಊರವ್ರಲ್ವಾ?
ನೋಡಿದ್ವಿ, ಅದೇ ಊರ.
ಚಿಕ್ಕ ವಯಸ್ಸಿಂದ ನೀವು ಹಿಂಗೆ ಆಡ್ತಿದ್ನ ಗಿಲ್ಲಿ?
ಇಲ್ಲಿ ಹಿಂಗೆ ಆಡ್ತಿದ್ದಾವ ಸ್ವಲ್ಪ ಸೋಸಿಯಲ್ಲು ಗಿಲ್ಲಿ, ಅದ್ಬಿಟ್ರೆ ಒಂದು ಕೆಟ್ಟದೇನಿಲ್ಲ.
ಹಾ, ಕೆಟ್ಟ ಬಾಬತ್ ಏನಿಲ್ಲ.
ಒಂದು ಸೋಸಿಯಲ್ ಒಂದು ತಳ್ತಿರೋರು ನಗ್ಸುನು, ನಾವು ಸಪ್ಕಿದ್ರು ನಗ್ಸುನು, ಎಲ್ಲ ಚೆನ್ನಾಗಿ ಇದು ಮಾಡ್ತಿದ್ರು.
ಹಾ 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 ಹ್ಮ್.
ಒಳ್ಳೆ ಹುಡುಗ.
ನೀವ್ ಯಾರಾದ್ರೂ ಈ ತರ ಅನ್ಕೊಂಡಿದ್ರೆ ಇಷ್ಟು ಮಟ್ಟಕ್ಕೆ ಹೋಗ್ತಾನೆ?
ಇಲ್ಲ, ಅನ್ಕೊಂಡಿದ್ದಿರ್ಲಿಲ್ಲ ನಾವು, ಈ ಮಟ್ಟಕ್ಕೆ ಅನ್ಕೊಂಡಿರ್ಲಿಲ್ಲ.
ಹಾ ಹ್ಮ್ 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 ಹ್ಮ್
ಹಾಗೆ ಬಿಡು, ನೀ ಎಲ್ಲ ಇದೆಯಾ ಏನೋ ಮಾಡ್ತೀಯ ಬಿಡು ನೀನು ಅಂತ ಅನ್ನೋ ತಮಾಷೆಗೆ. ಅದ್ಬಿಟ್ರೆ ಈ ತರ ಅನ್ಕೊಂಡಿದ್ರಲ್ಲ ನಾವು.
ಹಾ ಹ್ಮ್. ಇನ್ನೊಂದ್ ಸ್ವಲ್ಪ ಆಯ್ತ್ರಿ.
ಅದ್ ಬಿಟ್ರೆ
ಅಂದ್ರೆ ಅವಾಗ್ಲೂ ಹಂಗೆ ಈ ತರನೇ ಆಡ್ತಿದ್ದು ಅಲ್ಲ?
ಅವಾಗ ಹಿಂಗೆ.
ಹಿಂಗ್ ಆಡಿದ್ರೆ ಊರಲ್ಲಿ ಬೈತಾರೆ, ಇದೇನೋ ಚೆಂಗ್ಲಾಡ್ದಂಗ ಆಯ್ತಲ್ಲ, ಅವನೇ ಹೇಳ್ದ ಮೊನ್ನೆ ಒಳ್ಳೆ ಪಳಾರ್ ಪಳಾರ್ ಆಡ್ದಂಗ ಆಡ್ತೀಯಲ್ಲ ಅಂತಾರಲ್ಲ, ಹಂಗೆಲ್ಲ ಬೈತಿ ಇದ್ದು ಜನ ಅನ್ನೋರು ಯಾರು ಕೂಡ.
ಅಯ್ಯೋ ಅದೇನಿಲ್ಲ, ಅಯ್ಯೋ ಬಡ ಯಾವಾಗ್ಲೂ ಇವನು ಇದೆ ತಮಾಷೆ ಕತೆ, ಯಾವಾಗ್ಲೂ ಇದೆ ಇವನು, ಜನ ಹಂಗನ್ನೋರು ಯಾವಾಗ್ಲೂ ಇದೆ ಬಿಡು ಅಂತ ಯಾರು ಬೈತಿರ್ಲಿಲ್ಲ.
ಹಾ ಹಾ. ಅಕ್ಕ ನೀವೊಂದು ಅತಿ ಮುಖ್ಯವಾದ ವಿಷಯ ಹೇಳಿದ್ರಿ ಅಕ್ಕ, ನೀವು ಯಾವ್ದೋ ಕೆರೆ ಒಳಗ್ ಬಿದ್ದೋಗ್ಬಿಟ್ಟಿದ್ರಿ ಅವಾಗ.
ಬಿಡ್ಲಿ ಆಡಿ. ಕೆರೆ ಒಳಗೆ ಬಿದ್ದೆ, ನಮ್ಮೂರ್ ಕೆರೆನೆ ಬೆಳಗ್ತಿದ್ದಾಗ ಬಿದ್ದ್ಬಿಟ್ಟಿದ್ದು.
ಹಾ
ಅವರು ಅದೇ ಸಮಯದಲ್ಲಿ ನೀರ್ ಮುಗುಕ್ ಬಂದಿದ್ದು, ಅವಾಗ ಎತ್ಕೊ ಬಂದಿದ್ದು ನನ್ನನ್ನ.
ಹಾ ಹಾ ಎತ್ಕ ಬಂದಿದ್ರು. ಅಂದ್ರೆ ಈ ಟೈಮಲ್ಲಿ ತುಂಬಾ ನೆನಪಾಗುತ್ತೆ ನಿಮ್ಗೆ ಅವರು.
ಹೊಸ
ಅಂದ್ರೆ ನಿಮ್ಮನ್ನ ಕಾಪಾಡಿದಾರೆ ಆ ಟೈಮಲ್ಲಿ.
ಹೊಸ
ಏನಕ್ಕ ಹೆಂಗೆ ಬಿದ್ಬಿಟ್ಟಿದ್ರಿ, ನಿಮ್ಗೆ ಗೊತ್ತಿರ್ಲಿಲ್ವಾ?
ಹಿಂಗೆ ನೀರು ಜಾಸ್ತಿ ಬಂದಿತ್ತು, ಹಿಂಗ್ ಬೆಳಗ್ತಿದ್ನಲ್ಲ ಜಾರ್ ಬಿಟ್ಟು ಬಿದ್ಬಿಟ್ಟೆ, ಜಾರ್ ಬಿಟ್ಟು ಬಿದ್ಬಿಟ್ಟೆ.
ಹಾ, ಕಾಲ್ ಜಾರಿ.
ಆವಾಗ ನೀರ್ ಮುಗ್ತಿದ್ನಲ್ಲ, ಬಂದಿದ್ನಲ್ಲ ನೀರ್ ಮುಗಕ್ಕೆ, ಆವಾಗ ಬಂದಿದ್ದು ಅಕ್ಕ ಅಕ್ಕ ಅಂದ್ಬಿಟ್ಟು ಬಂದು ಎತ್ತಿದ್ದು.
ಹಾ, ಅವ್ರೊಬ್ರೇ ಇದ್ರೆ ಇನ್ನು ಬೇರೆ ಹುಡುಗರಿದ್ರ?
ಇನ್ನು ಬೇರೆ ಹುಡುಗರು ಬೇರೆ ಯಾರು ಬರ್ಲಿಲ್ಲ, ಈ ಹುಡುಗ ಮಾತ್ರ ಬಂದಿತ್ತು.
ಅಂದ್ರೆ ಈ ಟೈಮಲ್ಲಿ ನೆನಪಾಗುತ್ತೆ ನಿಮ್ಗೆ. ಎಷ್ಟು ದಿವಸದಿಂದ ಆಗಿದ್ದಕ್ಕ ಇದಂಗೆ, ಎಷ್ಟು ವರ್ಷದಿಂದ?
ಇದು ಒಂದು 12 ವರ್ಷ 13 ವರ್ಷ ಆಗದೆ.
ಅಂದ್ರೆ ಇನ್ನೂ ಚಿಕ್ಕವನೇ ಆಗ್ಲೇ ನೀರು ಇಲ್ಲ ಕೆರೆ ಪರಲ್ಲೆಲ್ಲ ಈಜು ಹೊಡಿದು ಇದೆಲ್ಲ ಫುಲ್ಲು ತುಂಟಾಟ ಪಳ್ಳು, ಮಂಡ್ಯ ಭಾಷೆಯಲ್ಲಿ ಹೇಳಿದ್ರೆ ಪಳ್ಳು.
ಚಿಕ್ಕವನು. ಎಲ್ಲ ಬರ್ತಿದ್ದ, ಎಲ್ಲ ಈಜೊಡಿದು ಫುಲ್ ಎಲ್ಲ ಆಡೋದು, ಮರ ಹತ್ತೋದು, ಮಾವಿನಕಾಯಿ ಕೀಳೋದೆಲ್ಲ ಮಾಡ್ತಿದ್ದ.
ಮಾವಿನಕಾಯಿ ಕೀಳೋದು, ನೀರ್ ಈಜು ಹೊಡಿಯೋದು,
ಓ ಎಲ್ಲ ಗೋಲಿ ಆಡೋದೆಲ್ಲ ಎಲ್ಲ ಕುರಿ ಮೇಯಿಸ್ತಿದ್ದೆ, ಹಾಡು ಹೇಳ್ಕೊಂಡು ಕುರಿ ಮೇಯ್ಸೋದು, ಹಿಂಗ್ ತಮಾಷೆ ಆಡ್ಕೊಂಡು ಗಂಟೆಗೆಲ್ಲಿ ಆಡ್ಕೊಂಡು ಆಡೋದು ಅಂತ ಎಲ್ಲ ತಮಾಷೆ ಮಾಡುದು.
ಗೋಲಿ ಆಡೋದು, ಕುರಿ ಮೇಯ್ಸಿದಂತ, ಹೌದಾ? ಹಾ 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 ಹ್ಮ್ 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 ತಮಾಷೆ ಮಾಡ್ತಿದ್ರು. ಯಾರ ಕೈಲೂ ಬೈಸ್ಕೊಂಡಿಲ್ವಾ?
ಬೈಸ್ಕೋಬೇಕಾ?
ಬೈಸ್ಕೊತಿರ್ಲಿಲ್ಲ ಅವ್ರು, ಬೈಸ್ಕೊತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಈ ಕಾಲೇಜೆಲ್ಲ ಸ್ಕೂಲಲ್ಲೆಲ್ಲ ಹೋಗ್ತಿರಲ್ಲ, ಅಲ್ಲೂ ಹಂಗೆ ಆಡ್ತಿದ್ರೆ ಹೆಂಗೆ ಇವ್ರು ಕತೆ?
ಅಲ್ಲೂ ಹಂಗೆ ಆಡ್ತೀರೇನೋ, ನಾವು ಊರಲ್ಲಿ ನೋಡಿದ್ದು, ಬಟ್ ಸ್ಕೂಲಲ್ಲಿ ನೋಡಿಲ್ಲ.
ನೋಡಿಲ್ಲ. ಹಾ ಹಾ ಹಾ.
ಹ್ಮ್
ನೀವು ಹಂಗ್ ನೋಡಿದ್ದೀರ, ಅದಕ್ಕೋಸ್ಕರ ಗೊತ್ತಾಯ್ತು ನಿಮ್ಗೆ.
ಹ್ಮ್ ಹ್ಮ್.
ಈಗ ಅವ್ರ ಮನೆಯವ್ರ ಬಗ್ಗೆ ಏನ್ ಹೇಳ್ತೀರಕ್ಕ? ಅವ್ರ ಅಪ್ಪ ಅಮ್ಮ?
ಅವ್ರ ಮನೆ ತುಂಬಾ ಒಳ್ಳೆಯವರು, ಅವ್ರ ಮನೆಯವರೆಲ್ಲ ತುಂಬಾ ಒಳ್ಳೆಯವರು.
ಹ್ಮ್. ಅಲ್ಲ, ನೀವು ಈಗ ಅವನು ಫೇಮಸ್ ಆದಾನೆ ಅಂತ ಸುಮ್ಮನೆ ಒಳ್ಳೆಯವರು ಅಂತ ಹೇಳ್ತಾ ಇದ್ದೀರಿ, ಹೌದಾ?
ಇಲ್ಲ, ಆ ಫೇಮಸ್ ಆಗಿದ್ರು ಅಷ್ಟೇ, ಆಗದೆ ಇದ್ರು ಅಷ್ಟೇ, ನಾವು ಒಳ್ಳೇದಲ್ಲೇ ಬಯಸೋದು.
ಹ್ಮ್. ಒಳ್ಳೆಯವ್ರೇ ಅವರು.
ಹ್ಮ್, ಒಳ್ಳೆಯವ್ರೆ.
ಒಳ್ಳೆಯವ್ರು ಅಂದ್ರೆ ಯಾವ ಥರದಲ್ಲಕ್ಕ?
ಒಂದ ಮಾತಾಡೋದ್ರಲ್ಲಿ, ಗುಣದ್ರಲ್ಲಿ, ಇರೋದ್ರಲ್ಲಿ, ಅವರು ಜನ ಮಾತಾಡ್ಸೋದ್ರಲ್ಲಿ, ಜನ ಭಾವನೆಗೆ ಮಾತಾಡ್ಸೋದ್ರಲ್ಲಿ ಎಲ್ಲ ಚೆನ್ನಾಗಿ ಒಪ್ಕೊಂಡು ಎಲ್ಲ ಚೆನ್ನಾಗಿ ಮಾತಾಡ್ಸ್ತಾರೆ, ಒಳ್ಳೆ ಜನ ಪಾಪ.
ಹ್ಮ್ ಹ್ಮ್. ಜನಭಾವಣಿಕೆ ಚೆನ್ನಾಗೈತೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ನೀವು ಇದೇ ಊರವರಕ್ಕ?
ನಾವು ಇದೇ ಊರವ್ರು.
ಗಿಲ್ಲಿ ಅವ್ರ ಊರವ್ರೆ.
ಹ್ಮ್.
ಈಗ ಆಲ್ರೆಡಿ ಈ ಯಾರಿಗೂ ಸಿಗದೆ ಇರುವಂತ ಪ್ರೀತಿ ಗಿಲ್ಲಿಗೆ ಸಿಕ್ಕೈತೆ ನಿಮ್ಮೂರ್ ಹುಡುಗನ್ಗೆ. ಈಗ ಅವ್ರ ಮನೆಯವ್ರು ಹೇಗೆ ಏನಾರು ಒಂದ್ ಸ್ವಲ್ಪ?
ಇಲ್ಲ, ಆ ತರ ಏನು ಇಲ್ಲ. ಅವ್ರು ಫಸ್ಟ್ ಯಾವಾಗಿದ್ರ ಇವಾಗ್ಲೂ ಅದೇ ತರ ಇರೋದವ್ರು.
ಈಗ್ಲೂ ಹಂಗೆ?
ಅವ್ರಿಗೇನು ಆಂಭವ ಅಹಂಕಾರ ಏನು ಇಲ್ಲ ಅವ್ರಿಗೆ ಪಾಪ.
ಹ್ಮ್ ಹ್ಮ್.
ಫಸ್ಟ್ ಹೆಂಗಿದ್ರ ಪಾಪ, ಇವಾಗ್ಲೂ ಅದೇ ತರ ಇರೋದವ್ರು.
ಹ್ಮ್ ಹ್ಮ್.
ಅದೇನಿಲ್ಲ, ನಮ್ಮ ಮಗ ಹಂಗವನೆ ಹಿಂಗವನೆ ಅಂತ ಏನು ಅಹಂಕಾರ ಏನು ಇಲ್ಲ ಅವ್ರಿಗೆ ಪಾಪ.
ಹ್ಮ್ ಹ್ಮ್ ಹ್ಮ್.
ಪರವಾಗಿಲ್ಲ ಜನ.
ಈಗ ಅಕ್ಕ ನಿಮ್ಗೊಂದ್ ಮಾತು ಕೇಳ್ತೀನಿ. ಈಗ ನೀವು ಹೆಣ್ಮಕ್ಳಾಗಿರೋದ್ರಿಂದ, ಈಗ ನಮ್ಮ ಮಂಡ್ಯ ಸೈಡ್ನ ಒಂದು ಸಂಸ್ಕೃತಿ ಏನಂತಂದ್ರೆ, ಮಕ್ಕಳು ಎಷ್ಟೇ ದೊಡ್ಡವರಾಗಿದ್ರು ಕೂಡ ಗಂಡಾಗ್ಲಿ ಹೆಣ್ಮಕ್ಳಾಗ್ಲಿ ತಾಯಿ ಸ್ನಾನ ಮಾಡಿಸ್ತಾರೆ. ಈ ಬಿಗ್ ಬಾಸ್ ಅಲ್ಲಿ ಹೋದಾಗ ಗಿಲ್ಲಿ ಅವರು ಸ್ನಾನ ಮಾಡಿಸ್ತಾ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಒಳ್ಳೇದು. ಇಲ್ಲಿ ಹಂಗ್ ಮಕ್ಳಿದ್ದಾಗ ಸ್ನಾನ ಮಾಡ್ಸಿದ್ರು, ಇವಾಗ ಹಂಗೆ ಸ್ನಾನ ಮಾಡ್ಸವ್ರೆ ಇಲ್ಲಿ.
ನೀವು ಅದನ್ನ ನೋಡಿದಾಗ ನಿಮ್ಗೆ ಏನ್ ಫೀಲ್ ಆಗ್ತಿತ್ತು?
ಅಯ್ಯೋ, ನಮ್ಗೊಂಥರ ಫೀಲಿಂಗು ಯಪ್ಪ ಅಂತ ಏನೋ ಆಗುತ್ತೆ ನಮಗೆ.
ಹಾ.
ಈ ತರ ನೋಡು ಹೆಂಗೆ ಹೋಗಿ ಸ್ನಾನ ಮಾಡಿಸ್ತಾರೆ, ಬಡಸ್ಥಾನದಲ್ಲಿ ಹೆಂಗಿದ್ರು ಇಲ್ಲಿ, ಅಲ್ಲಿ ಹೆಂಗ್ ಮಾಡಿಸ್ತಿದಾರೆ.
ಹ್ಮ್ ಹ್ಮ್. ಅಂದ್ರೆ ಅವ್ರು ಅವ್ರ ತನ ಯಾವತ್ತೂ ಬಿಟ್ಕೊಟ್ಟಿಲ್ಲ.
ಬಿಟ್ಟು ಕೊಟ್ಟಿಲ್ಲ ಅವ್ರು ಇಲ್ಲಿ ಹಂಗೆ ಅಲ್ಲಿ.
ಆಮೇಲೆ ತಲೆಗೆ ಹರಳೆಣ್ಣೆ ಹಾಕಿ ಇದ್ ಮಾಡಿ ಬಂದವರೆಲ್ಲ ಏನೇನೋ ಕೊಡ್ತಿದ್ರು.
ಹ್ಞೂ, ಅದ್ ಮಾಮೂಲಿ ಹಾಕ್ತಾರೆ ಬಿಡಿ ಸರ್ ಅಲ್ಲಿ. ಎಲ್ಲ ಹಾಕ್ತಾರೆ ಬಿಡಿ, ಹಳ್ಳಿ ಸಣ್ಣ ಹಾಕಿ ಸ್ನಾನ ಮಾಡಿಸಿ ಎಲ್ಲ ಮಾಡಿಸ್ತಾರೆ ಬಿಡಿ ಸಾ ಇಲ್ಲಿ. ಮಾಮೂಲಿ ಆ ಸಂಪ್ರದಾಯ ಎಣ್ಣೆ ಎತ್ತು ಸ್ನಾನ ಮಾಡಿಸೋದು.
ಸ್ನಾನ ಮಾಡಿಸೋದೊಂದು ಸಂಪ್ರದಾಯ.
ಹ್ಮ್, ಸಂಪ್ರದಾಯ.
ಆದ್ರೆ ಅದನ್ನ ಅವ್ರ ಮನೆಯವ್ರು ಮಾಡಿದಾಗ ತುಂಬಾ ಖುಷಿ ಆಯ್ತು ನಿಮ್ಗೆ.
ತುಂಬಾ ಖುಷಿ ಸಾ, ತುಂಬಾ ಖುಷಿ ಆಯ್ತು, ತುಂಬಾ ಸಂತೋಷ ಆಯ್ತು.
ತುಂಬಾ ಖುಷಿ ಆಯ್ತು. ಹ್ಮ್ ಹ್ಮ್. ಆಯ್ತು ಆಯ್ತು ಅಕ್ಕ.
ಹ್ಮ್.